ನಿಮಗೆ ಥೈರಾಯ್ಡ್ ಸಮಸ್ಯೆ ಇದೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ತೂಕ ಹೆಚ್ಚಾಗ್ತಾ ಇದೆ, ಏನೇ ಮಾಡಿದ್ರು ಥೈರಾಯ್ಡ್ ಲೆವೆಲ್ಸು ಕಡಿಮೆ ಆಗ್ತಾ ಇಲ್ಲ ಅಂದರೆ, ಜನರಲಿ ಥೈರಾಯ್ಡ್ ಫಂಕ್ಷನ್ ಲೋ ಇರೋದ್ರಿಂದ ನಿಮ್ಮ ಬಾಡಿ ಥೈರಾಯ್ಡ್ ಹಾರ್ಮೋನ್ಗಳನ್ನ ಕಡಿಮೆ ಉತ್ಪತ್ತಿ ಮಾಡ್ತಾ ಇದ್ರೆ ಆವಾಗ ನಿಮ್ಮ TSH level ಜಾಸ್ತಿ ಆಗಿರ್ಬೋದು. ಅದಲ್ಲದೆ ಇನ್ನೂ ಒಂದು ಮೇನ್ ಕಾರಣ ಇರುತ್ತೆ, ಅದನ್ನು ಹಶಿಮೋತೋಸ್ ಅಂತಾರೆ. ಹಶಿಮೋತೋಸ್ ಅಂದರೆ ಒಂದು ಆಟೋ ಇಮ್ಯೂನ್ ಕಂಡೀಷನ್. ಇದನ್ನು ನಿಮ್ಮದು ಬರೇ ಥೈರಾಯ್ಡ್ ಪ್ರೊಫೈಲಲ್ಲಿ T3, T4, TSH check ಮಾಡಿದ್ರೆ ನಿಮಗೆ ಇದು ಗೊತ್ತಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಆ್ಯಂಟಿ TG ಮತ್ತು ಆ್ಯಂಟಿ TPO ಅಂತ ಒಂದು ಟೆಸ್ಟ್ ಮಾಡಬೇಕಾಗುತ್ತೆ. ಫ್ರೀ T4 and T3 ಅನ್ನೋದು ಕೂಡ ಚೆಕ್ ಮಾಡಿದ್ರೆ ಅದು ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಥೈರಾಯ್ಡ್ ಸಮಸ್ಯೆ ಏನಿದೆ ಅದು ಆಟೋ ಇಮ್ಯೂನ್ ಕಂಡೀಷನ್ಸ್ ಆಗಿದ್ದರೆ ನೀವು ಜನರಲ್ ಆಗಿ ಥೈರಾಯ್ಡ್ ಮೆಡಿಕೇಶನ್ ತಗೊಳ್ತಿರಲ್ಲ, ಆವಾಗಲೂ ನಿಮ್ಮ ಸಿಂಪ್ಟಮ್ಸ್ಗಳಿಗೆ ಏನೂ ಕಡಿಮೆ ಆಗದೆ ಇರ್ಬೋದು. ಅಂದರೆ ಕಾನ್ಸ್ಟಿಪೇಷನ್ ಆಗಲಿ, ಲೋ ಥೈರಾಯ್ಡ್ ಲೆವೆಲ್ಸ್ ಅಂದರೆ ಕೋಲ್ಡ್ ಟಾಲರೇಟ್ ಮಾಡೋಕ್ಕಾಗ್ತಿರೋದು, ತುಂಬ ಹೇರ್ ಲಾಸ್ ಆಗ್ತಾ ಇರೋದು, ಅಥವಾ ಸುಸ್ತು, ನಿಶಕ್ತಿ, ಏನು ಅಂದರೆ ಡಿಪ್ರೆಷನ್, ಸ್ವಲ್ಪ ಆಂಗ್ಸೈಟಿ, ಈ ರೀತಿ ಸಮಸ್ಯೆಗಳು ಎಲ್ಲ ಹಲವಾರು ವಿಷಯಗಳು ಬರುತ್ತೆ. ಹಶಿಮೋತೋಸ್ ಅಂದರೆ ಒಂದು ಬಿಗ್ ಸಬ್ಜೆಕ್ಟ್. ಆಟೋ ಇಮ್ಯೂನ್ ಸಮಸ್ಯೆನ ಒಂದು ಆಹಾರ ಕ್ರಮ, ಒಂದು ಲೈಫ್ ಸ್ಟೈಲಿಂದ ಮೇಂಟೈನ್ ಮಾಡ್ಬೋದು. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ಗುಡ್ ಟ್ರೀಟ್ಮೆಂಟ್ ಅಂತ ಇಲ್ಲ, ಇದ್ರೂ ಅದು ಎಫೆಕ್ಟಿವ್ ಆಗಿಲ್ಲ. ಈ ಸಮಸ್ಯೆ ಇರೋರಿಗೆ ಒಳ್ಳೆ ಲೈಫ್ ಸ್ಟೈಲ್ ಮತ್ತು ಸ್ಪೆಸಿಫಿಕ್ ಆಹಾರ ಕ್ರಮ ಕೂಡ ಹೆಲ್ಪ್ ಆಗುತ್ತೆ. ಒಂದು ಬಂದು ಎಲಿಮಿನೇಷನ್ ಡಯಟ್. ಎಲಿಮಿನೇಷನ್ ಡಯಟ್ ಏನಂತ ಇನ್ನು ಬೇರೆ ವಿಡಿಯೋ ಮಾಡಿದ್ದೀನಿ. ಇನ್ನೊಂದಿಷ್ಟು ವಿವರಗಳನ್ನ ಈ ವಿಡಿಯೋದಲ್ಲಿ ಹೇಳೋಕ್ಕಾಗದಿರೋಷ್ಟು ವಿವರಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಬರೀತೀನಿ.